ನೋಡಿ ಇವಾಗ ಪರ್ಸ್ಕೊಳಕ್ ಹೊಂಟಿವಿ ಬರ್ರಿ. ಪರ್ಸ್ಕೊಳಕ್ ಹೋಗೋದು ನೋಡಿ ದಾರಿದು. ಗಾದ್ಲ ಸ್ವಲ್ಪ ಕಮ್ಮಿ ಆಗೈತೆ ನೋಡಿ, ನಾಲ್ಕು ಗಂಟೆಗೆ ಟೈಮು. ಪರ್ಸ್ಗಡ ಪರ್ಸ್ಗಡ ರೀ, ಪರ್ಸ್ಗಡ ಪರ್ಸ್ಕೊಳ ನೋಡ್ಕೊತ ಹೋಗ್ತೀವಿ ರೀ. ಈ ಕಡೆ ಅಂಗಡಿ ಅದಾವು. ಗದ್ಲ ಕಮ್ಮಿ ಆಗೈತೆ ನೋಡಿ ಆಗಳ ಈಗ ನಾಲ್ಕು ಗಂಟೆ ಆಗೈತಿ, ನಾಲ್ಕು ಟೈಮ್.
ನನ್ನ
ಆಟೋಕ್ಕೆ ಹೋಗ್ಬೇಕ್ರಿ, ಅಲ್ಲಿ ಮುಂದೆ ಹೋಗಿ ದೂರ ಆಗತ್ತೆ, ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರು. ಪರ್ಸ್ಕೊಂಡ ಹೋಗ್ಬರ್ರಿ. ಪ್ಯಾಂಟನ್ನ ಏರ್ಕೋತ ಹೋಗ್ಬೇಕು ನೋಡಿ. ಉಪ್ಪಿನ ಏನೋ ಉಪ್ಪಿನ ನೋಡ್ರಿ. ಗುಡಿ ತಳಗೈತೆ ನೋಡಿ, ತೆಗ್ಗಿ ಐತೆ ನೋಡಿ ಗುಡಿ. ಗುಡಿ ತೆಗ್ಗಿಗೈತಿ, ಮ್ಯಾಗ ಹತ್ತಿ ಬನ್ನಿ. ಜಾತ್ರೆನೇ ಜಾತ್ರೆ ಇದು, ಒಂದು ಮೂರು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ದೊಡ್ಡ ದೇವಸ್ಥಾನ ನೋಡಿ. ಸವದತ್ತಿ ಎಲ್ಲ. ಇಲ್ಲಿ ಬರೇ ಉಪ್ಪಿನ ನೋಡಿ, ಉಪ್ಪಿಂದು.
ಮೂವತ್ತು ರೂಪಾಯಿ ಆಕೈತಿ ನೋಡ. ನಿಮಗೆ ಎಷ್ಟು ಕೊಳ್ಳಮ್ಮ?
ಅಲ್ಲಿ ಆಟೋ ಕಾಂತ, ಅಲ್ಲಿಗೆ ಹೋಗ್ಬೇಕು ನೋಡಿ. ಆಟೋ ಕಾಂತಾರಲ್ಲಿ ಅಲ್ಲಿ ಹೋದ್ರೆ ಪರ್ಸ್ಕೊಳಕ್ ಕರ್ಕೊಂಡ್ ಹೋಗ್ತಾರೆ ಅವ್ರು. ದೂರ ಆಗುತ್ತೆ ನೋಡಿ ಆಟೋಕ ಗುಡಿಗೆ. ಇದೇ ಒಂದು ಕಿಲೋಮೀಟ್ರ್ ಆಗುತ್ತೆ ಆಟೋಕ್ಕೆ ಹೋಗೋದ. ಆ ಕಡೆ ಎರಡು ಮೂರು ಕಿಲೋಮೀಟ್ರ್ ಆಗತ್ತೆ ರೀ ಪರ್ಸ್ಕೊಳ.
ನೂರು ರೂಪಾಯಿ ಕೊಡ್ತಾರೆ ಇವೇ
ನೋಡಿ ಆಟಿಕೆ ಸಾಮಾನು ಇವೇ ಇಲ್ಲ ಅನ್ನಂಗಿಲ್ಲ ನೋಡಿ.
ಬೇಕಾದ ಐಟಮ್ ತಗೊಳ್ಳಿ, ಬರೀ ನೂರು ರೂಪಾಯಿ.
ನೂರು ರೂಪಾಯಿ ಅಂತ ನೋಡಿ, ನೂರು ಎರಡು ನೂರು.
ಟೆಡಿ ಬಿಯರ್ ಅದಾವ್ರಿ, ಟೈಗರ್ ಗನ್, ಪಪ್ಪಿ ಗನ್, ಈ ಐಟಮ್ ತಗೊಳ್ಳಿ.
ನೋಡಿ ಇಲ್ಲಿ ಆಟೋದಾಗ ಹತ್ತಿದೇವ್ ನಾವು.
ಅವ್ರ ಇಬ್ರಿಗೆ ಒಂದು ಆಟೋನ ತುಂಬಿದ ತಗೋರಿ.
ಆಟೋದಾಗ ಹೊಂಟಿ ನೋಡಿ ಇವಾಗ ಟೈಮು ನಾಲ್ಕು ಗಂಟೆ ಆಗೈತೆ ನೋಡಿ.
ಹತ್ತು ಹನ್ನೆರಡು ಮಂದಿ ಅದಾರ.
ನೋಡಿ ಇಲ್ಲಿ ಆಟೋದಾಗ ಹೊಂಟಿ ನೋಡಿ ಸ್ನೇಹಿತರೆ ನಾವು ಪರ್ಸ್ಕೊಳಕ. ಯಾಕೆ ನಮ್ಮೂರ್ ಬಂದವ್ರಿ ಆಟೋದವ್ರ ಮನ್ಯಾಗ ಐವತ್ತು ರೂಪಾಯಿ ಆತ್ ನೋಡಿ ಹೋಯ್ ಬರಾಕ. ಅಲ್ಲಿ ನಾ ಬರ್ ದರ್ಶನ ಮಾಡ್ಕೊಂಡ್ ಬರ್ತಾ ನಿಂದಿರ್ತಾನ್ರಿ ಅಣ್ಣಾರು, ಐವತ್ತು ರೂಪಾಯಿ ತಗೋತಾರ ನೋಡಿ ಹೋಗಿ ಬರಾಕ್ರಿ. ಇದು ಪಕ್ಕ ದೂರ ಆಗುತ್ತೆ ನೋಡ್ರಿ ಇದು.
ಹ್ಞೂ, ದೂರ ಆಗ್ತದ.
ಆಗುದಿಲ್ಲ ನಾವಂದು ಏನಾಗಲ್ಲ
ಅವ್ರ ಜೋಡಿನ ಬರ್ರಿ, ಲೇಟ್ ಮಾಡ್ಬೇಡ್ರಿ.
ನೋಡಿ. ಪರ್ಸ್ಕೊಳಕ್ ಬಂದಿ ನೋಡಿ ಇಲ್ಲಿ.
ಇಲ್ಲ, ನಾವೇನ ಇರುದ ಮೂರೇ ಮಂದಿ.
ಎನ್ನ ಮೂರು ಮಂದಿ ನೋಡು.
ಅವ್ರ ಜೋಡಿನ ಹೊಳ್ಳಿ ಬಂದ್ಬಿಡ್ರಿ.
ಬರ್ರಿ ಇಲ್ಲಿ ಪರ್ಸ್ಕೊಳಕ್ ಕೊಳ್ಯಾಕ ಹೊಂಟಿ ನೋಡಿ ಸ್ನೇಹಿತರೆ, ಬರ್ರಿ
ಅವರೇ ಕೆಳ ಮಂಗಗಳು ನೋಡ್ರಿ, ಮಂಗಗಳಿಗೆ ಬರ್ರಿ ಬಿಸ್ಕಿಟ್ ಬರ್ರಿ, ಬಿಸ್ಕಿಟ್ ಬರ್ರಿ ತಗೊಂಡೋರಿ.
ನೋಡಿ. ಇಲ್ಲಿ ಗುಡ್ಡ ಇಳ್ಯಾಕ ಬಿಸ್ಕಿಟು ಎಲ್ಲ ಐತ್ ನೋಡಿ ಇಲ್ಲಿ.
ಮಂಗಗಳಿಗೆ ಬರ್ರಿ, ಓ ಬರ್ರಿ, ಮಂಗಗಳಿಗೆ ಹಾಕೋಬೇಕು ನೋಡ್ರಿ ಇಲ್ಲಿ. ತಗೊಂಡೋರಿ ಮಂಗಗಳದಾವಲ್ಲ, ತಗೊಂಡೋರಿ ಪರಶುರಾಮನ ಮಂಗಗಳದ ನೋಡ್ರಿ.
ನೋಡಿ ಇಲ್ಲಿ
ಬರ್ರಿ ಕೋಟೊಳಗ್ ಬರ್ರಿ, ಬರ್ತ ನೋಡ್ರಿ ಅಲ್ಲ.
ಇಲ್ಲಿ ನೋಡಿ ಸ್ನೇಹಿತರೆ, ಟಿಕೆಟ್ ತೆಗಿಸ್ಬೇಕಂತ್ರಿ. ಇಲ್ಲಿ ಏನ್ ತಿನ್ನಕ್ ತೊಗೊಳಂಗೆ ತೊಗೊಂಡು ಒಳಕ್ ಹೋಗೋದು ನೋಡಿ. ಇಲ್ಲ ಚಾ ಅಂಗಡಿ ಐತ್ರಿ, ಟಿಕೆಟ್ ತೆಗಿಸ್ಬೇಕು ನೋಡಿ ಇಲ್ಲಿ. ಬನ್ನಿ ಟಿಕೆಟ್ ತೆಗ್ಸೋಣ ನೋಡಿ. ಹತ್ತು ರೂಪಾಯಿ ಅಂತ ನೋಡಿ. ಪರ್ಸ್ಕೊಳಕ್ ಕೊಳಕ್ ಹೋಗಕ ಟಿಕೆಟ್ ತೊಗೊಂಡ್ರ ಹತ್ತು ರೂಪಾಯಿ ಅಂತ ನೋಡಿ. ಬಾಯ್ ನೋಡಿ ಅಲ್ಲಿ ಟಿಕೆಟ್ ತೊಗೊಂಡ್ರ ಇಲ್ಲ ಅನ್ನ ಇಸ್ಕೊಂಡು ಹರಿದು ಹೋಗೋದ್ರಿ, ಒಳಕ್ ಬಿಡ್ತಾರೆ ನೋಡಿ. ನೋಡ್ಕೇರಿ, ಅಲ್ಲಿ ಟಿಕೆಟ್ ತೊಗೋಬೇಕು, ಇಲ್ಲಿ ಒಳಕ್ ಬಿಡ್ತಾರೆ ನೋಡಿ. ಬರ್ರಿ ಒಳಕ್ ಹೋಗೋನು. ಗುಡ್ಡ ಇಳಿದು ವಜ್ಜೆ ಐತೆ ನೋಡಿ ಸ್ನೇಹಿತರೆ. ಮೆಲ್ಲಕ್ಕೆ ಹೋಗಿ ಎರದ್ರಿ. ಟೈಮ್ ಬಂದು ನಾಲ್ಕೂವರೆ ಆಗೈತ್ರಿ. ಹೊಳ್ಳಿ ಬರಕ ಎಷ್ಟಾಗುತ್ತೆ ನೋಡ್ರಿ ಸ್ನೇಹಿತರೆ. ಒಳ
ದೇಮ್ಮ ತಾಯಿ, ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಏನೋ ದಾನ ಧರ್ಮ ದೇವಿ ನಗದ ನಾಗಪ್ಪನ
ಚಿಲ್ಲರೆ ಇಲ್ರಿ. ಬರ್ರಿ, ನಾವು ಒಳಗೆ ದೂರ ಹೋಗ್ಬೇಕು ನೋಡಿ ಗುಡ್ಡ.
ಒಳ್ಳೆಯದಾಗಲಿ, ಭಕ್ತಿ ಆಗಲಿ, ದೇವಿಯ ಕಾಪಾಡ್ದೇವ ತಾಯಿ.
ಪರ್ಸ್ಕೊಳ ನೋಡಿ, ಪರ್ಸ್ಕೊಳ
ಏನೋ ಒಂದು ರೂಪಾಯಿ ಎರಡು ರೂಪಾಯಿ.
ಪರ್ಸ್ಕೊಳಕ್ ಹೊಂಟಿ ನೋಡಿ. ಇಲ್ಲಿ ಪರ್ಸ್ಕೊಳ ಪರಶುರಾಮಂದು ಗುಡಿ ಐತ್ರಿ ಇಲ್ಲಿ. ಸವದತ್ತಿ ಬಂದ ನೋಡ್ಕೊಂಡು ಹೋಗ್ಬೇಕ್ರಿ ಇದನ್ನ ಪರ್ಸ್ಕೊಳ. ಇಲ್ಲಿ ಏನಾರ ನಮಗೆ ಮಕ್ಳು ಆಲಾರವ್ರಿಗೆ ಮನೆ ಕಟ್ಟೋದು ನಮ್ಮ ಆಸೆ ಏನೇ ಇದ್ರು ಇಲ್ಲಿ ಕಲ್ಲು ಗುಡಿ ಕಟ್ತಾರೆ. ಕಟ್ಟಿ ತೋರಿಸ್ತೀನಿ ರೀ ಅದನ್ನ ಹೆಂಗೆ ಕಟ್ಟಿರ್ತಾರೆ ಹೆಂಗಿಲ್ಲ ಅಂತ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ, ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ನೋಡಿ. ಎಲ್ಲರೂ ಹೊಂಟಾರ ನೋಡಿ ಅಲ್ಲಿ ಪರ್ಸ್ಕೊಳಕ್ಕೆ. ಬರ್ರಿ ನಾವು ಹೋಗೋಣ. ನಾವು ಒಳಗೆ ಭಾಳ ನಡಿಬೇಕು ನೋಡಿ, ನಾ ಗುಡ್ಡ ದೂರ ಐತ್ರಿ.
ಬೇಡ ಬೇಡ, ಎಲ್ಲಾರ ಕೈ ನಮ್ಮ
ಇಲ್ಲೇ ನಾವು ಏನೋ ಅನ್ಕೊಂಡು ಕೆಲಸ ಆಗ್ಬೇಕಂದ್ರೆ ಈ ಥರ ಕಲ್ಲು ಮ್ಯಾಗ ಕಲ್ಲು ಗುಡಿ ಕಟ್ತಾರೆ ನೋಡಿ ಇಲ್ಲಿ. ಅದು ನಮ್ಮ ಕೆಲಸ ಈಡೇರ್ಸಿ ಈಡೇರ್ ಮ್ಯಾಗ ಬಂದು ಕಲ್ಲು ತೆಗೀದು ನೋಡಿ. ಮಕ್ಕಳಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಏನೋ ನಮ್ದು ಪ್ರತಿಯೊಂದು ಏನೋ ಕೆಲಸ ಆಗೋದಿತ್ತಂದ್ರೆ ಈ ಥರ ಕಟ್ತಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಪರ್ಸ್ಕೊಳಕ್ಕೆ ನೋಡಿ ಇದು
ಹೋಗ್ಯಾರ ಚಿನ್ನಿ ಸಂದೀಪ ಪಟ್ಯ.
ನೋಡಿ ಈ ಥರ ಐತೆ ನೋಡಿ. ಬನ್ನಿ ಹೋಗೋಣ, ಗುಡ್ಡ ಲೇಟ್ ಆಯ್ತು ಬರ್ರಿ ನಾ. ನೋಡಿ ಪಾರ ಕಟ್ಟ್ಯಾರ ನೋಡಿ ಎಲ್ಲ ಭಕ್ತರು ಬಂದ ಪ್ರತಿಯೊಬ್ಬರು ಸವದತ್ತಿ ಬಂದವ್ರು ಈ ಥರ ಕಟ್ಟತ್ತಾರ ನೋಡಿ ಇಲ್ಲಿ. ನೋಡಿ ಹೆಂಗೆ ಕಟ್ಟ್ಯಾರ. ಬರೀ ನಾ ಗುಡ್ಡ ಇಳಿಬೇಕು ನೋಡಿ ಇವಾಗ. ನೋಡಿ ಅಲ್ಲಿ ಗುಡ್ಡ ಇಳಿದು ಏರಾಕತ್ತಾರ ನೋಡಿ ಅಲ್ಲಿ.
ಇಲ್ಲಿ
ನೋಡಿ ಇಲ್ಲಿ ಇದಿಷ್ಟು ಇಳಿದು ಹೋಗ್ಬೇಕು ನೋಡಿ ಸ್ನೇಹಿತರೆ. ನಾವೆಲ್ಲ ಏ ಇಳಿದು ಏರಿ ಏರಿ ಬರಾಕತ್ತಾರ, ನಾವು ಇಳಿಬೇಕು ನೋಡಿ.
ನೀನು ಬ್ಯಾಡ ಅಂದ್ರ ಬಂದಿದ್ ನೋಡು.
ನೋಡಿ ಯಾವ ಥರ ಐತಿ
ಕಾಲ ಕಾಲ ಸಲ ಒತ್ತಬೇಡ್ರಿ.
ಕಡ್ಬಂಡ್ ಭಾಳ ಐತೆ ನೋಡಿ ಇಲ್ಲಿ.
ಅಲ್ಲೇ ಮುಯ್ನ ಮುಂದೆ ಅದಾವ ತಗೋರಿ.
ಮುಂದೆ ಭಾಳ ಕಡ್ಬಂಡ್ ಐತ್ರಿ. ಅವ್ನು ಬಂದೀವ್ರಿ.
ಏ ಯಾರ
ಇಲ್ಲಿನ ಅಷ್ಟೊಂದಿಲ್ಲ ಅಂತ ನೋಡಿ ಸ್ನೇಹಿತರೆ, ಒಬ್ರು ಅಕ್ಕವ್ರು ಹೇಳಿದ್ರು ಮುಂದೆ ಭಾಳ ಕಡ್ಬಂಡ್ ಐತಂತ ರೀ. ನೋಡಿ
ಬ್ಯೂಟಿಫುಲ್ ಅಲ್ಲಿ ತರ ನಡ್ದು ವಾಪಸ್ ಬರ್ಬೇಕು.
ಹೋಗೋಣ ಇಳಿತ ಮನುಷ್ಯ ಏ ಬಿಡುದಿಲ್ರಿ, ಹೋಗುದು ಹೋಗುದ ರೀ.
ಹೈರಾಣ.
ಪರ್ಸ್ ಪರ್ಸ್ ಹೆಂಗೆ ಮಾಡ್ತಾರೆ ಮಾಡ್ರಿ. ನಾ ದೂರ ಐತಂದ್ರಿ ಬಂದೀವ್ರಿ, ಇಲ್ಲಿ ತನ ಬಂದೀವಿ, ಹೋಗುದು ಹೋಗುದು ನೋಡಿ. ಇಳಿದು ಏರಿದವ್ರು ಹೇಳಕತ್ತಾರೆ ಸ್ನೇಹಿತರೆ. ನಿಧಾನಕ್ಕೆ ಇಳಿದು ಏರಿದ್ರ ಏನೈತ್ರಿ ಕೆಲಸ. ನಾಳೆಗೆ ಹೋಗ್ತೀವಿ ಊರಿಗೆ, ಬಿಡುದು ಯಾಕ್ರಿ? ಇನ್ನ ಐತ್ರಿ, ಇನ್ನ ಹಿಂದೆ ಮಂದಿ ಭಾಳ ಐತ್ರಿ. ಅಂಜ್ಬ್ಯಾಡ್ರಿ ನೀವು, ಏನು ನಡ್ರಿ.
ಹಿಂಗಪ್ಪರ.
ಹೆಂಗೆ ಹಿಂಗೆ ಹೋಗೋದ್ರಿ ಯಾಕೋರಿ?
ಹಿಂಗೆ ಬೋಲ್.
ನಡಿ ಸೀದಾ. ನೀ ಎಲ್ಲಿಲ್ರಿ ನೀವು ಸೀದಾ ಇಳಿದ ಸಾ ಲಾಸ್ಟ್ ಹತ್ತದ ಪರಶುರಾಮ ಮುತ್ತೇನೆ ಹತ್ತದ ನಮಗೆ.
ಹಾ ಬರ.
ಎಣ್ಣ ಅಲ್ಲಿ ನೋಡ್ರಿ ಏನಂತ ತಾಳ ಮನೆಗಳು ಇರ್ತಾರೇನ, ಸಣ್ಣ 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 ಕಾಣ್ತಾವೇನ ಮನೆಗಳು, ಗೊಂಬೆ ಗೊಂಬೆ ಕಣ್ಣಂಗೆ ಕಾಣ್ತದೆ ಮನುಷ್ಯರೇನು ತಾಳ ನೋಡಿರ. ಆರ ಸ್ವಲ್ಪ ಕಡವಾಗುತ್ತೇನು ಭಾಳ. ಮೆಲ್ಕ್ ಹಾಕೋರಿ, ಅದಕ್ಕೆ ಪರ್ಸ್ಕೊಳ್ಳ ಅಂತಾರೆ ಇದಕ್ಕೆ. ಅಪ್ಪೆ ಮೆಲ್ಕ ನೋಡಿ ಎಷ್ಟು ಕಡವ ಐತೆ ನೋಡಿ ಸ್ನೇಹಿತರೆ. ಇಲ್ಲೆಲ್ಲ ಇಳಿದು ಹೋಗೋದು ಕಷ್ಟ ಐತೆ ನೋಡಿ. ಅದಕ್ಕೆ ಶ್ರವಣ್ ಕುಮಾರ್ನ ಅಲ್ಲೇ ಬಿಟ್ಟು ಬಂದು ನೋಡಿ ನಾ. ಉಡಾಳದನ್ರಿ ಮೊದಲೇ, ಅಲ್ಲೇ ಬಿದ್ದು ಮಾರಿ ಕಸ್ಕೊಂಡ ನೋಡಿ ಬೈಕ್ನೇ ಅಂತ ಬಿದ್ದು ನೋಡಿ ಇಳಿಯಾಕತ್ತಿ ನೋಡಿ.
ಏ ಈಕಿನ್ ತಗೊಂಡ್ ಕೇಸ್ ಹೋಗುದ ಆತದ.
ಆಗತ್ತ ನಡಿಯಣ್ಣ, ಆಗಲ್ಲ ಅಂತ ಹೇಳ್ಬೇಡಣ್ಣ, ಆಗತ್ತೆ ನಡಿ, ಆಗತ್ತೆ ನಡಿಯಣ್ಣ. ಏನು ಆಗಲ್ಲ ಅಂದ್ರೆ ಆಗಲ್ಲಣ್ಣ, ಆಗುತ್ತಂದ್ರೆ ಎಲ್ಲ ಆಗುತ್ತೆ. ಕಷ್ಟ ಆಗ ಸ್ವಲ್ಪ ಮುಂದ್ರಣ್ಣ, ಕಾಲು ಹುಸಿದ ಕುಂದ್ರಣ್ಣ ಸ್ವಲ್ಪ.
ಅವನೇ ಮಂಗೆ ಮಾಡಿ ಇದ್ದಂಗ.
ಎಷ್ಟು ಕಡ ಐತೆ ನೋಡಣ್ಣ ಇದು.
ಏ ತಿರುಪತಿ.
ಇಲ್ಲ ಇಲ್ಲಿ ಕಡವದಣ್ಣ ಭಾಳ. ಅಂಜಬೇಡ್ರಿ, ನಿಧಾನ ಕೇಳಿರಿ. ನೋಡಿ ಸ್ನೇಹಿತರೆ ಎಷ್ಟು ಕಡವ ಐತೆ ನೋಡಿ ಇಲ್ಲಿ ಇಳಿದು. ಕಡ ಕಡ ಭಾಳ ಐತೆ ನೋಡಿ, ಫುಲ್ ಕಡವ್ರಿ. ಮುದುಕರು ತದಕ್ರು ಬರಂಗಿಲ್ಲ ನೋಡಿ ಇಲ್ಲಿ. ಕಾಲು ನೋಸ್ಬಿಡ್ತು ನೋಡಿ.
ಏ ನಂಗಾಗಲ್ಲಪ್ಪ ನಂದೇ.
ನೋಡಿ ಊರು ಹೆಂಗೆ ಕಾಣತ್ತೆ ನೋಡಿ, ಮನೆ ಸಣ್ಣ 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 ಕಾಣ್ತಾವ್ರಿ ಮನೆ ಈ ಕಡೆ.
ಯಾ ನಾನು ಎಲ್ಲಿ ಹಾಕೊಂಡ್ಬಿಡ್ಲ?
ನೋಡಿ ನಾ ಹೋಗ್ಬೇಕ್ರಿ ತಳಗ ಫುಲ್ಲ. ಅರ್ಧ ದಾರಿ ಬಂದೀವ್ರಿ ಇವಾಗಿನ ಅರ್ಧ ದಾರಿ ನೋಡಿ. ನೋಡಿ ಊರು ಹೆಂಗೆ ಕಾಣತ್ತೆ ನೋಡಿ. ಊರು ಎಷ್ಟು ಸಣ್ಣ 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 ಮಾ ಕಾಣ್ತಾವೆ ಮನೆಗಳು. ಇದು ಮೊದಲೆಲ್ಲ ಪರಸ್ಕೊಳ್ಳೋಕೆ ಇದು ಇತ್ತಂತ ನೋಡಿ, ಗುಡ್ಡ ಇತ್ತಂತ ಕಡ್ದು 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 ಹಿಂಗೆ ಮಾಡಿ ನೋಡಿ ದಾರಿ ಮಾಡ್ಕೊಂಡಾರ ಇಲ್ಲಿ. ಗುಡ್ದಾಗ ಬಂದು ನೆನ್ದಾನ್ರಿ ಪರ್ಸ್ ಪರಶುರಾಮ್ ರೀ. ಗುಡ್ಡ ಯಾವ ಥರ ಕಡ್ದು ದಾರಿ ಮಾಡ್ಯಾರ ನೋಡಿ ಇಲ್ಲಿ. ಕಡ ಭಾಳ ಅದಾವ ರೀ. ನಾವು ಹೋಗ್ಬೇಕು ಸ್ನೇಹಿತರೆ, ನಾ ದೂರ ಐತೆ ನೋಡಿ.
ನೀವು ಪರಶುರಾಮ ಮುತ್ಯ ಭೇಟಿ ಮಾಡಕ್ಕೆ ಬರ್ರಿ ಸ್ನೇಹಿತರೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಿ, ವಿಡಿಯೋ ಸ್ಕಿಪ್ ಮಾಡಿ ಅರ್ಥ ನೋಡಿ ನಿಮ್ಗೆ. ನೋಡಿ ಇಲ್ಲೆಲ್ಲ ಊರು ಹೆಂಗೆ ಕಾಣತ್ತೆ ನೋಡಿ. ಮನೆ ಸಣ್ಣ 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 ಕಾಣ್ತಾರೆ ಸ್ನೇಹಿತರೆ. ಗುಡ್ಡನ ಗುಡ್ರಿ ಇದು ನೋಡಿ. ಗುಡ್ಡ ಯಾವ ಥರ ಐತೆ ನೋಡಿ ಇದು. ನೋಡಿ ಇಲ್ಲಿ ಗುಡ್ಡನ ಗುಡ್ಡ ನೋಡಿ, ಇದು ದೊಡ್ಡ ಸವದತ್ತಿ ಗುಡ್ಡ ಪರಶುರಾಮನ್ ಪರಸ್ಕೊಳ ನೋಡಿ ಇಲ್ಲಿ. ಮತ್ತೆ ಇಳಿಬೇಕು ಸ್ನೇಹಿತರೆ ಇಲ್ಲಿ. ಮತ್ತೆ ಹೋಗಿ ವಜ್ಜೆ ಐತ್ರಿ, ಬಂತಾರ್ರಿ ಪರಶುರಾಮ ಮುತ್ಯ ಬಂದು ನೋಡಿ ಅಲ್ಲಿ. ನೋಡಿ ಸ್ನೇಹಿತರೆ, ಅಲ್ಲಿ ಕಾಣುತ್ತೆ, ಅಲ್ಲಿಗೆ ಹೋಗ್ಬೇಕು ನೋಡಿ ಇವಾಗ. ಪರ್ಸ್ಕೊಳ್ಳೋಡು ಗುಡ್ಡ ಇಳಿದು ಬರ್ಬೇಕು ನೋಡಿ ಪರಶುರಾಮ. ಅಂಡು ಗುಡ್ದ ಬಂದು ಎಂದ ನೋಡಿ ಪರಶುರಾಮ ಮುತ್ಯ. ಯಾರ್ಯಾರು ಬಂದಿರಿ ಸವದತ್ತಿಗೆ ಪರಸ್ಕೊಳ್ಳೋಕೆ, ಯಾರ್ಯಾರು ಬಂದಿರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ, ಅಲ್ಲೇ ಹೋಗಿ ಸಿಗ್ತೀವಿ ಮತ್ತೆ ನಿಮಗೆ. ನೋಡಿ ಯಾವ ಥರ ಗುಡ್ಡ ಐತೆ ನೋಡಿ, ಇಳಿದು ಕಷ್ಟ ಆಗುತ್ತೆ ನೋಡಿ ಎಲ್ಲ ಇಳಿಬೇಕಂದ್ರೆ. ಗುಡ್ಡನ ಗುಡ್ಡ ನೋಡಿ ಇದು. ನಾವು ಹೋಗ್ಬೇಕ್ರಿ, ಇನ್ನು ಬಂದು ಸನ್ನೆ ಮಾಡೀವ್ರಿ. ಪ್ಯಾಂಟನ್ಗಿದ್ದ ಇಳಿಯೋದು ಕಷ್ಟ ಐತೆ ನೋಡಿ. ಹಂಗೆ ಹೋಗೋದಾರ ಹೋಗ್ತೀವಿ. ಬಂತು ನೋಡಿ ಇಲ್ಲಿ ಪರಶುರಾಮ ಗುಡಿ. ಬರ್ರಿ ನೀವು ದರ್ಶನ ಮಾಡಕತ್ ಬರ್ರಿ ಪರಶುರಾಮಗ. ಅಲ್ಲಿ ಗುಡ್ದ ಮಂಗ್ಯ ಕಾಣ್ತಾವಿಲ್ರಿ ನಿಮ್ಗೆ, ಜಗ್ಗಿ ಮಂಗ್ಯ ಅದಾವ್ರಿ ನೋಡಿ. ಕಾಣ್ತಾವಿಲ್ಲ ಸ್ನೇಹಿತರೆ ಗೊತ್ತಿಲ್ಲ, ಆದ್ರ ಮಂಗ್ಯ ಜಗ್ಗಿ ನೋಡಿ ಇಲ್ಲಿ. ಅಲ್ಲೇ ದಾರಿಗೆ ಚಲಾತ್ತೀರಿ ಈ ಕಮ್ರಿ ಜಾತ್ರೆ ಒಳಗೆ ಭಾಳ ನೋಡಿ ಮಂಗ್ಯ. ಇಲ್ಲೆಲ್ಲ ಆಡು ಪಾಡು ಹೆಂಗೆ ನೋಡಿ ಮೇಯಾಕ ಬಂದವರು ಮಂಗ್ಯ ಬಾಳೆಹಣ್ಣು ಬಿಸ್ಕಿಟು ಕೊಡ್ತಾರೆ ನೋಡಿ ಇಲ್ಲಿ. ಆಡಿಗೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ ನೋಡಿ ಇಲ್ಲಿ ಬಂದವ್ರು. ಮಂಗ್ಯ ಮ್ಯಾಗ ಅದಾವ್ರಿ ಅವು, ಜಗ್ಗಿ ಅದಾವ್ರಿ, ಕಾಣಲ್ರಿ ನಿಮ್ಮ ಗುಡ್ದಾಗ. ಎಂಥ ಗುಡ್ಡ ಐತೆ ನೋಡಿ ಸ್ನೇಹಿತರೆ ನೋಡಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡಿ ಏನೂ ಗೊತ್ತಾಗಲ್ಲ ನಿಮ್ಗೆ. ನೋಡಿ ಇಲ್ಲಿ ನೋಡಿ, ಈ ಥರ ಗುಡ್ಡ ಇಳಿದು ಬರ್ಬೇಕು ನೋಡಿ. ಸುಸ್ತಾಯ್ತು ನೋಡಿ ಸ್ನೇಹಿತರೆ. ನೋಡಿ ಯಾವ ಥರ ಐತೆ ನೋಡಿ ಈ ಕಡೆ ವಾತಾವರಣ. ಮನೆಗಳು ನೋಡಿರಿ ಏನಂತೀರೇನ್ರಿ ನೀವು? ಮನೆಗಳು ತೋರಿಸ್ತೀನಿ ಬನ್ನಿ ಇಲ್ಲಿ. ನೋಡಿ ಊರು ಹೆಂಗೈತೆ ನೋಡಿ. ಚಿಕ್ಕ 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 ಕಡ್ಡಿ ಪಟ್ನ ಕಣ್ಣಾಗ ಕಾಣ್ತಾರೆ ಮನೆಗಳು. ನಾನು ಜೂಮ್ ಮಾಡಿ ತೋರ್ಸಕತ್ತೀನಿ ರೀ ಊರು ಇದನ್ನ. ಕಡ್ಡಿ ಪಟ್ ಕಣ್ಣಾಗ ಕಾಣ್ತ ನೋಡಿ ಜೂಮ್ ಮಾಡಿ. ಇಲ್ಲಿ ಸಂಪ ಐತೆ ನೋಡಿ, ಗಲಾಟೆ ಭಾಳ ಇಲ್ಲಿ ಇಲ್ಲಿ ನೋಡಿ. ಬರ್ರಿ ನೋಡಿ ಗುಡ್ಡ ಎಲ್ತ ನೋಡ್ತೀರ ಅಲ್ಲಿ ತಂಗ ಗುಡ್ಡ ನೋಡಿದು ನೋಡಿ ಕಾಣ್ತಿರ್ಬೇಕು. ಎತ್ತರ ಭಾಳ ರೀ. ಇಳಿಯೋರು ಇಳಿತಾರ, ಏರೋ ಏರ್ತಾರ. ಬನ್ನಿ ನೋಡಿ. ಆದ್ರೆ ಹೆಂಗೆ ಪರಶುರಾಮ ಬಂದಿರಿ ಗುಡ್ಡ ಇಳಿದು. ಶ್ರಾವಣ್ ಕುಮಾರ್ ಕರ್ಕೊಂಬಲ್ಲಿ ನೋಡಿ ಒತ್ತುಗೋ ಅಂತಿದ್ದವನ ಅಲ್ಲೇ ಮಲಗಿಸಿ ಬಂದು ನೋಡಿ ಶ್ರಾವಣ್ ಕುಮಾರ್ನ ಅಂತಿರ್ಬೇಕು. ಶ್ರಾವಣ್ ಕುಮಾರ್ ಹಿಡಿದಾಗ ಕಾಣಲಾಗ್ಯಾನಂತ. ಬರ್ರಿ ಇಲ್ಲದ ನೋಡಿ ಪರಶುರಾಮ ಅಲ್ಲಿ ನಿಂತಾರೆ ಅಣ್ಣ ನೋಡಿ ತೋರಿಸ್ತೀನಿ ಬರ್ರಿ ಒಳಗೆ ಹೋಗೋಣ. ಭಾಳ ಇದ್ರಾಗ ನನ್ರಿ ಗೋಯದಾಗ. ಕಾಯಿ ಹೆಂಗ್ರಿ?
ಕಾಯಿ ಕರ್ಪೂರ.
ಕಾಯಿ ಕರ್ಪೂರ ಊದಿನ ಕಡ್ಡಿ ಜೋಡಿ ಅರವತ್ತು ಕೊಡೋದು ಹೇಳ್ರಿ. ನೋಡಿ ಇಲ್ಲೇ ಹೊತ್ಕೊಂಬಂದು ಇಳಿಸ್ಯಾರಿ. ಹೊತ್ಕೊಂಡು ಕಾಲೇ ಬರ್ಬೇಕ್ರಿ. ಗಾಡಿ ಬಸ್ ಪಟ್ ಆಟೋ ಏನು ಬರಲ್ರಿ. ಅಲ್ಲಿ ಏನು ನಾವು ಇಳಿದ್ವಲ್ರಿ ಅಲ್ಲೇ ಆಟೋ ನೋಡಿ. ಅದಕ್ಕೆ ಅಂತಾರೆ ಅಕ್ಕೋರು ಅರವತ್ತು ರೂಪಾಯಿ ರೀ ಅಂತಾರೆ ಕಾಯಿಗೆ. ನೋಡಿ ಇಲ್ಲೆಲ್ಲ ನೋಡಿ. ಬರ್ರಿ ಅಣ್ಣ ಹೋಗೋಣ ಒಳಗೆ. ಅಕ್ಕಾರು ಹೋದ್ರೇನ್ರಿ? ದರ್ಶನ ಮಾಡಿ ಮಾಡಿ ಕುಂತಾರ ನೋಡಿ ಇಲ್ಲಿ. ಫೋಟೋ ಹೊಡ್ಕೊಳೋದು ತಮ್ಗೇನು ಬೇಕು ಮಾಡಿ ನೋಡಿ. ಪರ್ಸ್ಕೊಳಕ್ ಬಂದೆ ಇಲ್ಲಿ. ಗುಡ್ಡ ನೋಡಿ ಎಲ್ತ ನೋಡಿ ಎಲ್ತ ಗುಡ್ಡ ನೋಡಿ. ಇಂಥ ಗುಡ್ಡ ಇಳಿದು ಬಂದೆ ನೋಡಿ. ಮಂಗೆ ನೋಡಿ ಕಾಣ್ತಿರ್ಬೇಕ್ರಿ ಅಲ್ಲಿ. ಏನ್ರ ಕೊಡೋಣ ಬಂದು ತಗೊಂಡ್ ಮತ್ತೆ ಆಯ್ತು ಜಾಗಕ್ಕೆ ಹೋದ ನೋಡಿ. ಲೆಪ್ಪೇರ್ ಕೊಡಾಕತ್ತಿದ್ರಿ ನೋಡಿ. ಬರ್ರಿ ಇಲ್ಲಿ ಮುತ್ಯ ಅಂತ ದರ್ಶನಕ್ಕೆ ಹೋಗಿ ಬರ್ರಿ. ಕಾಯಿ ಹೊಡಿಸ್ತಾ ನೋಡಿ ಇದು. ದರ್ಶನಕ್ಕೆ ಹೋಗಿ ಬರ್ತೀವಿ ನೋಡಿ. ಮುತ್ಯ ಅಂತ ಗುಡ್ದಾಗ ನೋಡಿ. ನೋಡಿ ಇಲ್ಲಿ ಬರ್ರಿ ಹೋಗೋಣ. ದರ್ಶನ ಮಾಡಿ ನೀವು ಪರಶುರಾಮ ಮುತ್ಯ. ಸ್ವಲ್ಪ ಇಲ್ಲೇ ಪ್ಯಾಂಟ್ರಿಗೆ ಇರ್ಬೇಕು ನೀವು ಸ್ವಲ್ಪ ಇಲ್ರಿ ನೋಡಿ. ಪರಶುರಾಮ ಗುಡ್ಡ ಬರ್ರಾಗ ಇಲ್ಲದ ನೋಡಿ ಪರಶುರಾಮ. ದರ್ಶನ ಮಾಡ್ರಿ ಎಲ್ಲರೂ. ಗುಡ್ಡದಾಗ ಬಂದು ಎಣ್ದ ನೋಡಿ.
ಅವಂಗ
ದರ್ಶನ ಮಾಡ್ಕೊರಿ ಎಲ್ಲಾರು.
ಮತ್ತೆ ಇನ್ನೊಬ್ಬ
ಗುಡ್ಡ ನೋಡಿ.
ಅವನು ಇನ್ನೂ ಕಣ್ಣಲ್ಲಿ ಹಾಕಿದ್ ಮಗ ಹೋಗ ಹೋಗಂಬರ್ತೀವಿ.
ಈಗ ಬಾಳ.
ಜಾತ್ರೆಯಾಗ ಇಲ್ಲಿಂದ್ರ ಪುರ್ಸತ್ತಿ ಇರಲ್ಲ ನೋಡಿ, ಎಷ್ಟು ಗದ್ಲ ಇರ್ತೈತಿ ಜಾತ್ರೆಯಾಗ. ಇನ್ನು ಎರಡು ತಿಂಗಳು ರೀ ಭಾಳ ಗದ್ಲ ರೀ. ಇಲ್ಲಿ ನೋಡಿ ಮುತ್ಯಾದ ಒಂದು ಹಣ್ಣು ಇಸ್ಕೊಂಡು ದರ್ಶನ ತೊಗೊಂಡು ಹೊಂಟು ನೋಡಿ ಸ್ನೇಹಿತರನ್ನ. ಬನ್ನಿ ನೋಡಿ ಪರಶುರಾಮ ನೋಡಿದ್ರಲ್ಲ. ಬರ್ರಿ ಹೋಗೊಂಬರ್ರಿ. ಏರೋದು ಅಜ್ಜ ಐತಿ ಸ್ನೇಹಿತರೆ. ಈಗ ಬಂದೀವ್ರಿ ಹೆಂಗಾದ್ರು. ಗುಡ್ಡ ಏರೋದು ಅಜ್ಜ ಐತಿ ನೋಡಿ ಈಗ. ಓ ಹ್ಞೂ
ಫೋಟೋ ಹೊಡ್ತೀರಾ?
ಹ್ಞೂ
ನಿಂದ್ರಿ ನಿಂದ್ರಿ ಬರ್ರಿ, ಏಯ್ ನಿಂದ್ರಿ, ಎಲ್ಲಿ ನಿಂದ್ರಿ?
ಹಿಂಗಿಂದಿರ ನೀವು ಗುಡಿ
ಅದೇ ರೀ ನಿಂದಿರ್ತಾರೆ ಅಲ್ಲ. ಆಂಟಿ ನೋಡ, ಆಂಟಿ
ಅಪ್ಪ ಹೇಳಮ್ಮ ಚಿನ್ನು
ಹೊಡ್ರಿ.
ಚಿನ್ನಮ್ಮ ಚಿನ್ನಮ್ಮ ಇಲ್ಲಿಗ ಇಲ್ಲಿಗ ಏ ಕೈ ತೆಗಿ ಚಿನ್ನು.
ಅಲ್ಲ ಆಂಟಿ ನೋಡ, ನಗಾಕತ್ತ ನಗಾಕತ್ತಲ್ಲ
ಇಲ್ಲ ಇಲ್ಲ ನಾಗ ಇಲ್ಲಿಗ
ಆಂಟಿ ನೋಡ. ಹ್ಮ್ ಹೊಡ್ರಿ.
ಚಿನ್ನು ಇಲ್ಲ ಹುಡುಗ.
ಹ್ಮ್ ಹ್ಞೂ ಅದೇ ಒಂದು
ಚಂದ ಮಂದಿ ಹಿಡ್ದ ಏನು ಸರಿ ಬರ್ಲಾರ ಜಸ್ಟ್ ನಾವು
ನೋಡ್ರಿ,
ಅವು ಇನ್ನೂ ಎಲ್ಲಿ ಪತ್ತೇನಿಲ್ಲ.
ನಾಕಿ ಇಲ್ಲ, ಅವ್ರ ಜೋಡಿ ಅದಕ್ಕೆ ಅವ್ರ
ಒಂದು ಸ್ವಲ್ಪ ರೆಸ್ಟ್ ಮಾಡ್ರಿ ಒಂದಿಟ್ಟು ಇಲ್ಲಿ ಜಾ.
ಹಂಗೆ ರೆಸ್ಟ್ ಮಾಡ್ಕೊತ ಹೋಗ್ರಿ.
ನಮ್ ಸಂಘಟನವ್ರ
ಇಲ್ಲಣ್ಣ ಇಲ್ಲ, ಸ್ವಲ್ಪ ಕುಂದು ತಳಗ ಸ್ವಲ್ಪ.
ಅಲ್ಲ ಕುಂತೀರಿ ನಾವು, ಕುಂದ್ರಿ. ಕಟ್ಟಿ ಕಟ್ಟಿ ಮೇಲೆ ಕುಂದ್ರಿ, ನಿಮ್ಗೆ ಅನುಕೂಲ ಕಟ್ಟಿ ಮೇಲೆ ಕುಂದ್ರಿ.
ಇಲ್ಲ
ಮತ್ತ ಅವ್ರ ನಮ್ ಸಂಘಟನೆಯವ್ರು ಹೋದ್ರ ಅಂದ್ರ
ಆ ಕಲ್ಲಿ ಮೇಲೆ ಕುಂದ್ರಿ ಅಕ್ಕ.
ಅವ್ರು ಹೋಗಲ್ರಿ, ಹಂಗೇನು ಬಿಟ್ರೆ ರೊಕ್ಕನ ಕೊಟ್ಟಿಲ್ರಿ.
ಕೂತಾರ ಅವ್ರು.
ಹಾಂ ಕುಂದ್ರಿ, ಅವ್ರು ಬರ್ಲಿ. ನಿಧಾನ ಹೋಗಣ್ರಿ, ಅವಸರ ಏನು ಅವಸರ ಐತ್ರಿ?
ಅವ್ರ ಏನ ಕೇಳಾಕ
ಹ್ಞೂ ಏನು ಈಗ ಇನ್ನ ಹೋಗ್ಯಾರ ಏನು ಕಾಂಟ್ಯಾಕ್ಟ್ ಹಿಡ್ದ ಸೀದಾ ಹೋಗೋದು. ಇನ್ನ ಈಗ ಐದು ಆಗೈತೆ ರೀ, ಆರಕ್ಕೆ ಹೋಲ್ರಿ ನಾವು. ಐದು ಅಂದ್ ನಾಲ್ಕು ಐವತ್ಮೂರು ಆತು ನೋಡೋಣ, ನಾಲ್ಕು ಐವತ್ತು.
ನಾಲ್ಕೂವರೆಗೆ ಬಂದೀವಿ.
ಹ್ಞೂ ನೋಡಿಲ್ಲ, ಸ್ವಲ್ಪ ಕುಂತು ರೆಸ್ಟ್ ಮಾಡಾಕತ್ತಿ ನೋಡಿ. ಗುಡ್ಡ ಏರ್ಬೇಕು ಅಜ್ಜ ಐತ್ರಿ.
ಅಲ್ಲ ಹಂಗೆ ಕುಂದ್ಕೋ.
ಈಗ ಹೊಂಟಿ ನೋಡಿ, ಗುಡ್ಡ ಏರೋದು ನೋಡಿ ಈಗ. ಬರ್ರಿ ಗುಡ್ಡ ಏರಿ ಮತ್ತು ಗುಡ್ಡ ಏರಿ ಸಿಗ್ತೀನಿ ರೀ, ದಾರ್ಯಾಗ ನೋಡ್ತೀನಿ ರೀ. ವಿಡಿಯೋ ಮಾಡ್ದಾರ ಮಾಡ್ತೀವಿ, ಇಲ್ಲಿ ಕಿಲ್ ನೋಡಿ ಸ್ನೇಹಿತರೆ ಬನ್ನಿ.
ಹೇಳತ್ತಿರಪ್ಪ, ಐಫೋನ್ದಾಗ ಫೋಟೋ ಬಾರಿ ಬರ್ತಾವ. ನೋಡಿ ನೀವು ನೋಡಿ ನೋಡಿ ನೀವು ನೋಡಿ.
ದರ್ಶನ ಆಯ್ತು ನೋಡಿ. ಐಫೋನು ಐಫೋನ ಫೋಟೋ ಭಾರಿ ಬರ್ತಾವನ್ನಕತ್ತಾರ ಅಪ್ಪರ್. ಬರೀ ಹೊಂಟಿ ದರ್ಶನ ಮುಗಿಸೋನ್. ಅನ್ನ ಅರ್ಧಕ್ಕೆ ಮೈಯಿಂದ ಆಗುತ್ತಿಲ್ಲ ಅನ್ನಕತ್ತಿದ್ರು. ಹಾಂ ಸಲಾಗ್ರಿ ಆಗತ್ತೆ ರೀ, ಆಗಲ್ಲ ಅಂದ್ರೆ ಯಾವ್ದು ಆಗಲ್ಲ ರೀ. ಮುತ್ಯಮ್ಮ ಧೈರ್ಯ ಇಟ್ಟು ಹತ್ತಿ ಬಿಡೋಕೆ ನೋಡೋದು ಯಾವಾಗ ರೀ? ಆಗಲ್ಲ ಆಗಲ್ಲ ಅಂತ ಕುಂತು ನೋಡೋದಾಗಲ್ಲ ರೀ. ಬಂದಾಗ ನೋಡೋದ್ರಿ.
ಇದು ವಾಚ್ ಹಾಕೋದಂತ.
ಅಲ್ಲಿ ರೆಸ್ಟ್ ಮಾಡಕ್ಕೆ ಮಾಡಿದ್ರಿ ಅಲ್ಲಿ ಜೀನ್ ಬೆಳತ್ರಿ. ಇವಾಗ ಗ್ಯಾಂಗ್ ಬಿಟ್ಟು ಬಂದೀವಿ ನೋಡಿ ನಾವು. ನಮ್ಗೆ ಹ್ಯಾಂಗ್ ಬಂತು ನೋಡಿ. ಎಲ್ಲಾರು ಹಾಯ್ ಮಾಡ್ರಿ ನೋಡಿ, ಎಲ್ಲ ನಮ್ ಗ್ಯಾಂಗ್ ನೋಡಿದು.
ಇಷ್ಟು ನಮ್ ಗ್ಯಾಂಗ್ ನೋಡಿ ನಾವ್ ಬಂದಿದ್ ನೋಡಿ. ಅವ್ರಿಗೆ ಇಳಕತ್ತಾರೆ, ಅವ್ರಕ್ಕಿಂತ ಮುಂದ ಬಂದ್ ದರ್ಶನ ಮಾಡಿ ನೋಡಿ ನಾವು. ಇಲ್ಲಿ ನೋಡಿ ನಮ್ಮ ಮಳೆಯಾಡ ಬಂದೇವ್ರಿ ಬಂದೇವ್ರಿ ಅಂತ ಹೆಂಗ್ ಹೊಡ್ತಾರೆ ಅವರು. ಸಣ್ಣರ ಆತಾರಿ, ಕೈಕೆಲ್ಲ ದಂಡ್ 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 ನೋಡ್ತಾರೆ. ಏ ನಿನ್ ಮಗ ಹೆಂಗಂತ ನೋಡಪ್ಪ, ನಿನ್ ಮಗ ಬಂದೇವ್ರಿ ಬಂದೇವ್ರಿ ಅಂತ ನೋಡಿ ಅಂಟಾರ ನೋಡಿ. ಇಲ್ಲಿ ನಮ್ ಗ್ಯಾಂಗ್ ಏನ ಇಲ್ಲ ಐತ್ ನೋಡಿ. ನಮ್ ಗ್ಯಾಂಗ್ ಇಳೋದು ಹೋಗಿ ನಾವ್ ಏರ್ಬೇಕು ನೋಡಿ. ಗ್ಯಾಂಗ್ ಬಂತಂದ್ರ ನಮ್ ಗ್ಯಾಂಗ್ ಟಾನ್ ಟಾನ್ ಐತಂದ್ರ ನಾವ್ ಜಲ್ದಿ ಬಂದೇವ್ರಿ. ಏ ಬರ್ರಿ, ಹಾ ಬರ್ರಿ ಬರ್ರಿ. ನಮ್ಮ ಅಣ್ಣಗಳು ನೋಡಿ, ನಾ ನಾವು ವಿಡಿಯೋ ಮಾಡ್ಬೇಡ ಅಂತ ನೋಡಿ ನಮ್ಮ ಅಣ್ಣಗಳು. ಮೊದಲು ಅವ್ರು ಮಾಡ್ಬೇಕ್ರಿ ಅಣ್ಣ. ಈಗ ಭಾಳ ಆಟ ನೋಡಿ ಇರೋ ವಿಡಿಯೋ ಮಾಡ್ತಾರಂತೆ. ಡೊಕ್ಕೊಂಡು ಡೊಕ್ಕೊಂಡು ಓಡೋದ್ರು ನೋಡಿ ಅವರು. ಹೋಯ್ ಬರ್ರಿ, ನಾವು ಹೋಗ್ತೀವ್ರಿ ಮ್ಯಾಕ್. ಅವ್ರ ಮುಖ ಬಂದೇ ತಾರಿ ವಿಡಿಯೋದಾರ ರಗಡ್ ಸಾಕು ಮಾತ್ ನೋಡ್ರಿ ಅವ್ರಿಬ್ಬರನ್ನ ಬಿಡಿಬ್ಯಾಡಿ. ನಾವು ನಿಂದ್ರಲ್ಲಪ್ಪ, ನೀವು ವಿಡಿಯೋದಾಗ ಬಂದಿಲ್ಲ. ನಮ್ಮ ಅಣ್ಣ ತಮ್ಮ ನೋಡಿ, ನಮ್ಮ ಚಿಗೋನ್ ಮಕ್ಳು ನೋಡಿ ಇಬ್ರು ನೋಡಿ ಅಲ್ಲಿ ಹೊಂಟಾರ ನೋಡಿ. ನಾವು ಮೂರು ಮಂದಿ ಬಂದೀವ್ರಿ, ಅಕ್ಕವರು ಕೂತ್ಕೊಳ್ಳೋರು ಅಣ್ಣ ನಾವು ಅವ್ರು ನೋಡಿ. ಅವ್ರ ಗ್ಯಾಂಗ್ ಆಟೋ ಮುಗ್ಸ್ಕೊಂಬಂದ್ ನೋಡಿ. ನಾವು ಐವತ್ತು ರೂಪಾಯಿ ಕೊಟ್ಟು ಬಂದೀವ್ರಿ. ಜೇನ್ ನೋಡಿ ಅಲ್ಲಿ ಗುಡ್ದಾಗ ಅಲ್ಲಿ ಪರ್ಸ್ಕೊಳ ನೀರಿದ್ದು ಅಂತ ಎಳಿಬೇಕಾಗಿತ್ತು, ಇಳಿದಿಲ್ಲ ನೋಡಿ ನಾವು. ಇಲ್ಲೇ ನೋಡಿ ಕೊಳ್ಳ ಅಂದ್ನಲ್ಲ ನೋಡಿ, ಇಲ್ಲಿ ನೀರದ ನೋಡಿ, ನೀರದ ಇಲ್ಲಿ. ಇಲ್ಲಿ ನೀರು ಹಾಕೊಳಕತ್ತ ತಳಗ. ನಾವು ಹೋಗೇ ಇಲ್ರಿ, ಅದಕ್ಕೆ ಒಳ ಬಂದ್ ನೋಡಿ ಇಲ್ಲಿ ನೋಡಿ ನೀರು ಹಾಕೊಳಕತ್ತ ನೋಡಿ. ಇಲ್ಲೇ ನೋಡಿ ಪರಶುರಾಮ ನೀರು ಕೊಳ್ಳದ್ದು. ಇಲ್ಲಿ ನೋಡಿ ಬಾ ಹುಷಾರ್ ನೋಡಿ ಇಲ್ಲಿ ಬಂದ್ ನೋಡಿ ಇಡೋದಾಗ. ಇಲ್ಲಿ ಬರ್ಲಂದ್ರ ಬಂದ್ರ ನೋಡಿ ಇಡೋದಾಗ ನೋಡಿ ಇಲ್ಲಿ ಪರಶುರಾಮ ನೀರು ನೋಡಿ. ಏನಂತಾರೆ ನೋಡಿ ಇಲ್ಲಿ ನೀರು. ಇಲ್ಲಿ ಪರ್ಸ್ಕೊಳಕ್ ಬಂದವ್ರಿ ಮಾರಿ ತಕ್ಕೊಂಡ್ ಹೋಗ್ತಾಡಿ. ಇಲ್ಲಿ ಮಾರಿ ತಕ್ಕೊಲೇಬೇಕ್ರಿ ಇಲ್ಲಿ ಬಂದು. ಗುರುಗಳಿಲ್ಲಿ ಅವು ಭೇಟಿ ಆಗೋದಿಲ್ಲ ನೋಡಿ. ನೋಡಿ ನೋಡಿ ಅರ್ಧ ದಾರಿಗೆ ಹೋಗಿ ಹೊಳ್ಳಿ ಬಂದ್ ನೋಡಿ ನಾವು ಮಾರಿ ತಕ್ಕೊಂಡಿದ್ದಿಲ್ಲ. ಇವಾಗ ಸಿಕ್ಕಾಪಟ್ಟೆ ಗದ್ಲಾಗೈತೆ ನೋಡಿ ಇಲ್ಲಿ. ಅಗಳ ಖಾಲಿ ಐತ್ರಿ, ಗದ್ಲಾಗೈತೆ ನೋಡಿ. ಹೋಗಿ ಇಳಿದು ಮಾರಿ ತಕ್ಕೊಂಡ್ ಬಂದ್ ನೋಡಿ. ಈಗ ಇನ್ನ ನಮ್ಮ ಮಂದಿನ ಐತ್ರಿ ಇಲ್ಲಿ. ಗದ್ಲ ಭಾಳ ಐತ್ ನೋಡಿ ಇವಾಗ. ಸಂಜೆ ಆದಂಗ ಸಂಜೆ ಆದಂಗ ಗದ್ಲ ಆಗತ್ತೆ ನೋಡಿ ಇಲ್ಲಿ. ಕೆಳಗಿಳಿದು ಮಾರಿ ತಕೊಂಡ್ ಬಂದ್ ನೋಡಿ.
ಅಲ್ಲಿ ಹೋಗೇ ಬರ್ಬೇಕ್ರಿ ಪರ್ಸ್ಕೊಳಕ್ ಬಂದವ್ರು ಅಲ್ಲಿಗೆ ಮಾರಿ ತಕ್ಕೊಂಡೆ ಬರ್ಬೇಕು. ಇವಾಗ ನೋಡಿ ಎಷ್ಟು ಗದ್ಲ ಐತಿ ಇಲ್ಲಿ ದರ್ಶನ ಮಾಡಾಕ. ಹ್ಞೂ ಎಷ್ಟು ಕಾಲ ಆಯ್ತು ವಿಡಿಯೋ ಮಾಡಾಕ ಚೆನ್ನಾಗಾತ್ರಿ. ನೋಡಿ ಗದ್ಲ ಭಾಳ ಆಗೈತಿ ನೋಡಿ, ಸಂಜೆ ಆತಲ್ಲ ನೋಡಿ ಗದ್ಲ. ನಾನು ಅರ್ಧ ದಾರಿ ಹೋಗಿದ್ದೀನಿ ರೀ, ಅರ್ಧ ದಾರಿಗೆ ಹೋಗಿ ಹೊಳ್ಳಿ ಬಂದು ನೋಡಿ. ಯಾಕಂದ್ರ ಇದು ರೀ ಪರ್ಸ್ಕೊಳ್ಳು ನೀರು ಮಾರಿ ತಕೊಂಡಿದಿಲ್ರಿ ಅಂದ್ರು ಇಲ್ಲಿ ತನ ಬಂದು ಮತ್ತೆ ಯಾಕೆ ಏರೋದಂತ ಹೊಳ್ಳಿ ಅರ್ಧ ದಾರಿ ಇಳಿದು ಹೊಳ್ಳಿ ಬಂದು ನೋಡಿ. ಗದ್ಲ ಭಾಳ ಆಗೈತ್ರಿ ಇವಾಗ ನೋಡಿ.
ಮನೆಗೆ ಹೋಗಿಲ್ವಾ ಇನ್ನು?
ಇಲ್ಲಿ ನೋಡಿ ಕುಂತ ನೋಡಿ ನಮ್ಮ ದರ್ಶನ ಮಾಡೀರಿ, ಮಾರಿ ತಕೊಂಡ್ರಿ
ತಕೊಂಡಿವಿ.
ನೋಡಿ ಎಷ್ಟು ಗದ್ಲ ಆಗೈತೆ ನೋಡಿ ಸ್ನೇಹಿತರೆ. ಇವಾಗ ಆಗಳ ನೋಡಿರ್ಬೇಕ್ರಿ, ಕಾಲ ಐತಿ ಎಷ್ಟು ಗದ್ಲ ಆಗೈತೆ ನೋಡಿ. ಕುಂತ ನೋಡಿ ದರ್ಶನ ಮಾಡ್ಕೊಂಡಿಲ್ಲಿ. ಅರ್ಧ ದಾರಿಗೆ ಹೋಗಿ ಬಂದೆ ಗೊತ್ತಾ ನಿಮಗ? ಅರ್ಧ ದಾರಿಗೆ ಹೋಗಿ ಬಂದು ನೋಡಿದಿಲ್ಲ, ನಾನು ಮಾರಿ ತಕ್ಕೊಂಡೇನಲ್ಲಿ.
ಈಗ ತಗೊಂಡಿ.
ಹ್ಞೂ ದರ್ಶನ ಆಗೈತೆ. ಎಷ್ಟು ಗದ್ಲ ಆಯ್ತು ನೋಡಿ ಇವಾಗ ಸಂಜೆ ಆದಂಗೆ ಆದಂಗೆ. ಟೈಮ್ ಬಂದು ಐದು ಗಂಟೆ ಆಯ್ತು ನೋಡಿ. ನಮ್ಮ ತಮ್ಮ ನೋಡಕ್ಕೆ ಹೋಗಿ ನೋಡಿ ಅಲ್ಲಿ
ಅಯ್ಯೋ,
ಅಷ್ಟು ನಮ್ಮ ಅಣ್ಣ ನಮ್ಮ ತಮ್ಮ ನೋಡಿ ಅವರು ಊರು ನೋಡಾಕತ್ತ ನೋಡಿ. ಒಂದಿವ್ಸ ಊರು ಅಲ್ಲಿ ಕುಂತಾವು, ಒಂದಿವ್ಸ ಇಲ್ಲಿ ಕುಂತ, ಒಂದಿವ್ಸ ಮಂದಿ ಇಲ್ಲಿ ಕುಂತಾರಿ, ಅಕ್ಕ ಕುಂತಾಳ. ನಮ್ಮ ಅಣ್ಣಮ್ಮ ನೋಡಿ ವೈರ್ಯವ ಇನ್ನೊಬ್ಬ ಅದಾನ್ರಿ ಅಲ್ಲಿ ಸಿದ್ಧಾರ್ಥ ರಾಜ್ಯ ನೋಡಿ. ನಮ್ಮ ಅಣ್ಣ ತಮ್ಮ ನೋಡಿ. ನಮ್ಮ ಅಣ್ಣ ಊರು ಹೆಂಗೈತೆ ಅಂತ ಹೇಳಕ್ ನೋಡಿ ಅಲ್ಲಿ ನೋಡಾಕತ್ತಾರೆ ಊರವ್ರು. ಗುಡ್ಡ ಏರೋದೈತೆ ನೋಡ್ರಿ, ಇಳಿದು ಬಂದ್ರಿ ಏರೋದು ಹೆಂಗ? ನಾ ಹಚ್ಕೊಂಡಿನ ಮಗಳ ದರ್ಶನ ಆಗೈತಿ. ಸೂರ್ಯ ಮುಣಗಾಕತ್ತಿಲ್ಲೇ. ಐದಾತನಪ್ಪಿ ಟೈಮ್. ಗಜ್ಜಿ ನಿಂಬೆಹಣ್ಣು ಗಿಡ ಐತೆ ನೋಡಿ ಇಲ್ಲಿ.
ಅದನ್ನ ಕಾಯ್ ಬೈಕ್ನ್ಯಾ.
ಬಟ್ಟೆ ಗಿಡಕ
तेलुणी कर बेले दिला बाई. तेलुणी
ಹಾಯ್ ಮಾಡ್ರಿ, ಏನಾಗೈತೆ? ದೃಷ್ಟಿ ಆಗಲ್ಲ ಮಾಡ್ರಿ ಅಪ್ಪನ. ಶಿವ
ಏನ್ ಮಾಡಿಲ್ಲ?
ಶಿವಪ್ಪ
ಅಮ್ಮನೆ ಓಳ್ ಮಾಡ್ಯ ಮತ್ತೆ.
ನಡ್ರಿ ಹೋಗೋಣ್ರಿ. ಹಾಯ್ ಮಾಡೋಣ, ಹಾಯ್ ಮಾಡ್ಬೇಕಪ್ಪ. ಹೋಗ್ ನೋಡಿ ಅಲ್ಲಿ ಹೊಂಟಾರ ನೋಡಿ, ಹೊಂಟಿ ಹೊಳ್ಳಿ ದರ್ಶನ ಮುಗಿಸ್ ಹೊಂಟಿ ಮತ್ತೆ ನೋಡಿ ಹೊಳ್ಳಿ ಹತ್ತಿದಂಗೆ ಬಿಡಿ ಇಲ್ಲಿ.
ಕಡ ಕಡ ಏರ್ಬೇಕು ನೋಡಿ. ಇಲ್ಲೊಂದು ಸಿನಿಮಾ ಆಗೈತೆ ನೋಡಿ, ಇಲ್ಲೇ ತೋರಿಸ್ತೀನಿ ಬರೀ ಅಂತ ನೋಡಿ. ಇಲ್ಲೇ ಒಂದು ಸಿನಿಮಾ ಆಗೈತೆ ನೋಡಿ, ಪ್ರೇಮ ಅವರು ಎಲ್ಲಮ್ಮ ಸಿನಿಮಾ ನೋಡಿ. ಮಾತಾಡಕ್ಕೆ ಬರಲ್ಲ, ದಮ್ ಹತ್ತೈತ್ರಿ. ಇದನ್ನ ಏರ್ಬೇಕು ನೋಡಿ ಇವಾಗ. ಪ್ರೇಮ ಬೂತಿರ್ತಾರ್ರಿ, ಹೀರೋನಿ ಹೀರೋ ಹೀರೋನಿ ಬೂತಿರ್ತಾರೆ, ಹೀರೋ ಬಂದು ಹಿಡಿತಾನೆ ಇಲ್ಲಿ. ಎಷ್ಟು ಕಡಾವ ಐತೆ ನೋಡಿ ಇಲ್ಲಿ. ನೋಡಿ ನಾ ಅಲ್ಲಿಂದ ಬಂದೀವ್ರಿ ಈಗ. ದಮ್ ಹತ್ತತ್ತ ಸ್ನೇಹಿತರೆ. ಇಲ್ಲೊಂದು ಎಲ್ಲಮ್ಮ ನೋಡಿ, ಅದು ಯಾವ್ದಾಯ್ತು ಸಿನಿಮಾ ಹೆಸರು ಗೊತ್ತಿಲ್ಲ. ಸಿನಿಮಾ ಹೆಸರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಪ್ರೇಮ ಇಲ್ಲೇ ಬೂತಿರ್ತಾರೆ, ಹೀರೋ ಹೀರೋ ಪ್ರೇಮ ಬೂತಿರ್ತಾರೆ, ಹೀರೋ ಬಂದು ಹಿಡಿತಾನೆ ಇಲ್ಲಿ. ಎಲ್ಲ ಎಲ್ಲ ಮುಂದೆ ರೀ ಸಿನಿಮಾ. ಜೋಳ ಬಸತ್ತಿ ಒಂದು ಎಲ್ಲ ನೋಡಿ ಅಲ್ಲಿ ಅಲ್ಲಿ ಐತೆ ನೋಡಿ. ಆ ಸಿನಿಮಾ ಹೆಸರು ಮಾತ್ರ ಗೊತ್ತಿಲ್ಲ ರೀ. ಒಂದು ಸಾಂಗ್ ಹೇಳ್ತ ನೋಡಿ, ಅಮ್ಮನ ಗುಡಿ ಚೊಕ್ಕಟವಿಡಿ ಉದೋ ಉದೋ ಎಲ್ಲಮ್ಮ ಉದೋ. ಆ ಸಿನಿಮಾ ಮಾಡಿ ನೋಡ್ರಿ ಇಲ್ಲೇ. ಎಷ್ಟು ಕಡವೈತೆ ನೋಡಿ, ಏರ್ಬೇಕು ಬನ್ನಿ ಹೀರೋನ ಇಲ್ಲೇ ನೋಡಿ. ಕಡಾವ್ ನೋಡಿ, ದಮ್ ಹತ್ತೈತಿ ಸ್ನೇಹಿತರೆ. ಹೋಗು ಬನ್ನಿ, ಹೋಗ್ಲೇಬೇಕಲ್ರಿ ಹಂಗೆ ಬರ ಬಂದು ಹೋಗೋದು ಅಜ್ಜಿ ಐತೆ ನೋಡಿ. ಇವು ಇದು ರೀ ಹಿಡ್ಕೊಂಡು ಹೋಗ್ಬೇಕು ನೋಡಿ, ಇದು ಕಾ ಇದು ಕ್ಯಾಬ್ನ ಹುಡ್ಕೊಂಡು ಇನ್ನೇ ಮೇಲೆ ಹೋಗ್ಬೇಕು ನೋಡಿ ಅಲ್ಲಿಗೆ. ಅಷ್ಟು ದೂರ ಹೋಗ್ಬೇಕು ನೋಡಿ. ಹೌದಪ್ಪ, ದಮ್ ಹತ್ತೈತಿ. ಇನ್ನು ಎಷ್ಟು ಏರ್ಬೇಕು ನೋಡಿ, ದಮ್ ಹತ್ತೈತಿ. ಕುಂತೀವ್ರಿ ಇಲ್ಲಿ, ಅವ್ರ ಫೋಟೋ ಹೊಡ್ಕೊಳಕತ್ತಾರ ಇಲ್ಲಿ. ಕಡೆಗೆ ಮ್ಯಾ ಬಂದು ನೋಡಿ ಸ್ನೇಹಿತರೆ, ಮ್ಯಾ ಬರ್ರ ಮಳೆ ಆಯ್ತು ನೋಡಿ. ಇನ್ನು ಹೋಗೋದು ನೋಡಿ, ಅಷ್ಟೋ ಟ್ಯಾಂಡಿಗೆ ಹೋಗ್ಬೇಕು. ಅರ್ಧ ಅರ್ಧ ಕಿಲೋಮೀಟ್ರ್ ನೋಡಿ ನಾ. ಅಲ್ಲಿ ನೋಡಿ ಕಲ್ ಕಲ್ಲು ಇಡಕತ್ತ ನೋಡಿ. ಅಲ್ಲಿ ನೋಡಿ ಏನಾಗೋರು ಬೇಡ್ಕೊಂಕೇರಿ ಕಲ್ಲು ಕಟ್ಟಕತ್ತಾಳೆ, ಹಾವಿ ಕಟ್ಟಕತ್ತಾಳೆ ಗುಡಿ. ನಾವು ಅನ್ಕೊಂಡು ಕಟ್ಟೋದ್ರಿ, ಆಗಿನ ಬಂದು ಅದು ಉಸುಗು ತೆಗೆದು ನೋಡಿ.
गरम बजे गरम बजे गरम बजे एक कापे गरम चा गरम बजे गरम बजे गरम बजे
ಇಲ್ಲಿ ನೋಡಿ, ಇಲ್ಲಿ ಫಸ್ಟಿಗೆ ನಾ ಪರಶುರಾಮ ಗುಡಿ ಐತ್ರಿ ಇಲ್ಲಿ. ಹಿಂಗೆ ಹೋದ್ರೆ ಪರಶುರಾಮ ಗುಡಿಯಾಕ ಹೋದ್ ನೋಡಿ, ಕೆಳಗೆ ಗುಡ್ಡ ಇಳಿಬೇಕು, ಕಂಡಪಟ್ಟಿ ದೂರಿ, ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ನೋಡಿ ಗುಡ್ಡ ಇಳಿದು. ಫಸ್ಟ್ ಇಲ್ಲೇ ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ ಗುಡಿ ರೀ. ಮ್ಯಾಗ ಅದಾನ್ರಿ ಪರಶುರಾಮ. ಇಲ್ಲಿ ಗುಡಿ ಕಟ್ಟ್ಯಾರಿ. ಅಲ್ಲಿ ಏನೈತೆ ತಳ ಏನೈತೆ ಅಲ್ಲಿ ನೋಡಿ. ಅವ ಓಡ್ ನೆನ್ದಿದ್ದು ಒಳಗೆ ರೀ. ನೋಡಿ ನಮ್ಮ ಶ್ರವಣ್ ಕುಮಾರ್ಗೆ ಒಂದು ಬಿಸ್ಕಿಟ್ ತೊಗೊಂಡು ನೋಡಿ. ಏನು ಬ್ಯಾಡ್ರಿ.
ಎರಡು.